ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಲಾಹೋರ್ ಮೇಲೆ ದಾಳಿ ಆಗ್ತಾ ಇದೆ, ನಮ್ಮನ್ನ ಕಾಪಾಡಿ ಅಂತ ಅಂಗಲಾಚಿದ್ದಾರೆ, ಪ್ರಾಣ ಭಿಕ್ಷೆ ಬೇಡಿದ್ದಾರೆ. ಲಾಹೋರ್ ಮೇಲಿನ ದಾಳಿ ನಿಜಕ್ಕೂ ಅವ್ರಿಗೆ ದೊಡ್ಡ ಹೊಡೆತಾನೆ. ನಮ್ಮನ್ನ ಕಾಪಾಡಿ ಅಂತ ಕೇಳಿಕೊಂಡಿದ್ದಾರೆ ಎಂಪಿ. ಮೇಲಿಂದ ಮೇಲೆ ದಾಳಿಗಳಾಗ್ತಾ ಇದೆ, ನಮಗೆ ಪ್ರಾಣ ಭಿಕ್ಷೆ ಕೊಡಿ, ಬದುಕೋ ಹಕ್ಕನ್ನ ಕೊಡಿ ಅನ್ನೋದಾಗಿ ಕಣ್ಣೀರ್ ಹಾಕಿದ್ದಾರೆ. ಆಗ್ಲೇ ಅವ್ರು ಮಾತನಾಡಿದನ್ನ ನಾವು ತೋರಿಸ್ತಾ ಇದ್ವಿ. ಗದ್ಗದಿತರಾಗಿ ಕಣ್ಣೀರ್ ಹಾಕಿ ಕೈ ಚಾಚಿ ಬೇಡಿಕೊಂಡ್ರು ಬದುಕುವ ಹಕ್ಕಿಗಾಗಿ. ಇಂಥ ಪರಿಸ್ಥಿತಿ ಪಾಕಿಸ್ತಾನ ಪಾಕಿಸ್ತಾನವೇ ತಂದುಕೊಂಡಿರೋದು.
मैं उस पर ज़रूर बात करूंगी कि आज इस वक्त आठ शहरों में उन्होंने अपने ड्रोन जो है उनको भेजा है और हमारे जो है उसमें कुछ मिसाइल भी हैं लाहौर में बरकी रोड पे, और ये है कि जहाँ पे हमारी कुछ ऐसी तनसीबात हैं जहाँ पे है उन्होंने उसको निशाना किया और ये टारगेट करके उन्होंने दो दिन पहले मस्जिदों में भी किया और हमारे मासूम शहरियों को जो शहादत मिली है। लेकिन हिंदुस्तान एक प्लान के साथ कर रहा है। मैं समझती हूँ कि हमें भी अपने लोगों को वो जो पैनिक इतना कर रहे हैं उसके लिए हमें कोई ऐसा डिसीजन लेना चाहिए कि हमारे लोग, क्योंकि एक मैसेज होता है कि लाहौर में जैसे बरकी में दो गिरे हैं, इसी तरह कराची में मलीर एरिया है, डिफरेंट जो जगहों पे सरगोधा है, सियालकोट है, बहुत सारी जगहों को उन्होंने टारगेट किया है। इस वक्त जो मौजूदा।
ಎಸ್, ಆಗ್ಲೇ ಒಬ್ಬ ಸಂಸದ ತಾಹಿರ್ ಅವರು ಕಣ್ಣೀರು ಹಾಕಿದ್ದನ್ನ ಗಮನಿಸಿದ್ವಿ. ಇನ್ನೊಬ್ಬ ಸಂಸದೆ ಆಕೆ ಕೂಡ ಅವರ ಗಮನಿಸ್ತಾ ಇದೀವಿ, ಅವರ ಮಾತುಗಳನ್ನ. ಅವ್ರು ಹೇಳ್ತಿದ್ದಾರೆ ಹಲವು ಕಡೆಗಳ ದಾಳಿ ಆಗ್ತಿದೆ ಅಂದ್ರೆ ಅವರು Operation Sindoor ನ್ನ ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಅಲ್ಲಿ ಆದಂತಹ ದಾಳಿ ಜೊತೆಗೆ ಇವತ್ತಾಗ್ತಾ ಇರುವಂತಹ ದಾಳಿ ಅದ್ರ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ದಾಳಿಗಳ ಮೇಲೆ ದಾಳಿ ಆಗ್ತಾ ಇದೆ, ಪಾಕಿಸ್ತಾನದ ಜನರ ರಕ್ಷಣೆ ಮಾಡಬೇಕಾಗಿದೆ. ಅಂದ್ರೆ ಈಗ ಸದ್ಯಕ್ಕೆ ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಪಾಕಿಸ್ತಾನದ ಸಂಸತ್ತಿನಲ್ಲಿ ಪಾಕಿಸ್ತಾನಿ ಸಂಸದೆಯೊಬ್ರು ಬಿಚ್ಚಿಡ್ತಾ ಇದ್ದಾರೆ. ಕಣ್ಣೀರ್ ಹಾಕಿದ್ರು ಆಗ್ಲೇ ಒಬ್ರು ಸಂಸದರು, ಈಗ ಇನ್ನೊಬ್ರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅಂದ್ರೆ ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ನೋಡಿ, ನಾವು ದಿಟ್ಟ ಉತ್ತರ ಕೊಡ್ತೀವಿ ನಮ್ಮ ಮೇಲೆ ದಾಳಿ ಮಾಡೋದಕ್ಕೆ ಬಂದ್ರೆ ಅನ್ನುವಂಥ ಮಾತುಗಳನ್ನ ಪಾಕಿಸ್ತಾನ ಹೇಳ್ತಾ ಇತ್ತು. ಆದ್ರೆ ಪಾಕಿಸ್ತಾನವೇ ನಿಜಕ್ಕೂ ಕೂಡ ಅಪರಾಧಿ ಪ್ರ ಪ್ರಕರಣದಲ್ಲಿ. ಯಾಕಂದ್ರೆ ನಮ್ಮ ನೆಲದ ಮೇಲೆ ದಾಳಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು, ಉಗ್ರರನ್ನ ಪೋಷಿಸಿದ್ರು. ಈಗ ಅದಕ್ಕೂ ಉತ್ತರವನ್ನ ಭಾರತ ಕೊಡೋದಕ್ಕೆ ಹೋದ್ರೆ ಕಣ್ಣೀರ್ ಹಾಕ್ತಾ ಇದ್ದಾರೆ ಸಂಸತ್ತಿನಲ್ಲಿ. ಲಾಹೋರ್ ಮೇಲೆ ದಾಳಿ ಆಗ್ತಾ ಇದೆ, ನಮ್ಮನ್ ಕಾಪಾಡಿ ಅಂತ ಸಂಸದೆ ಅಂಗಲಾಚ್ತಾ ಇದ್ದಾರೆ. ಮತ್ತೊಬ್ಬ ಸಂಸದ ತಾಹಿರ್ ಇಕ್ಬಾಲ್ ಅವರು ಮಾಜಿ ಸೇನಾಧಿಕಾರಿ, ಈಗ ಸಂಸದರು ಸಂಸತ್ತಿನಲ್ಲಿ ನಿಂತು ಕಣ್ಣೀರ್ ಹಾಕ್ತಾ ಇದ್ದಾರೆ. ಅಂದ್ರೆ ಲೆಕ್ಕ ಹಾಕಿ ಪಾಕಿಸ್ತಾನದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ.
Operation Sindoor ಬೆನ್ನಲ್ಲೇ Operation Sindoor ಪಾರ್ಟ್ ಟೂ ಅನ್ನೋ ರೀತಿಯಲ್ಲಿ ಮುಂದುವರಿತಾ ಇದೆ. ಯಾಕಂದ್ರೆ ಈ ರೀತಿ ಭಾರತದ ಪ್ರಮುಖ ನಗರಗಳ ಮೇಲೆ ದಾಳಿ ಮಾಡುವಂತಹ ದುಸ್ಸಾಹಸಕ್ಕೆ ಪಾಕಿಸ್ತಾನ ಮುಂದಾಯಿತು. ಹಾಗಾಗಿ ಪಾಕಿಸ್ತಾನದ ನಗರಕ್ಕೆ ನುಗ್ಗಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಧ್ವಂಸ ಮಾಡುವಂತಹ ದಿಟ್ಟ ಉತ್ತರವನ್ನ ಭಾರತ ಕೊಟ್ಟಿದೆ. ಅದಕ್ಕೆ ಪ್ರತಿಯಾಗಿ ಈಗ ಪಾಕಿಸ್ತಾನದ ಸಂಸತ್ನಲ್ಲಿ ನಾವು ನೋಡ್ತಾ ಇದ್ದೀವಿ, ನಮ್ಮನ್ನ ರಕ್ಷಿಸಿ ಅಂತ ಪಾಕಿಸ್ತಾನಿ ಸಂಸದರು ಪಾರ್ಲಿಮೆಂಟ್ನಲ್ಲಿ ಕಣ್ಣೀರ್ ಹಾಕ್ತಾ ಇದ್ದಾರೆ, ಪ್ರಾಣ ಭಿಕ್ಷೆ ಬೇಡ್ತಿದ್ದಾರೆ, ಭಾರತದ ದಾಳಿಯಿಂದ ನಮ್ಮನ್ನ ರಕ್ಷಣೆ ಮಾಡಿ ಅಂತ ಕೇಳ್ಕೊಳ್ತಿದ್ದಾರೆ. ಭಾರತ ಸ್ಪಷ್ಟಪಡಿಸಿತ್ತು, ಉಗ್ರ ನೆಲೆಗಳನ್ನ ನಾವು ಧ್ವಂಸಗೊಳಿಸಿದ್ದು, ನಾವೇನ್ ನಿಮ್ಮ ಮೇಲಾಗ್ಲಿ ನಿಮ್ಮ ಸೇನಾ ನೆಲೆಗಳ ಮೇಲಾಗ್ಲಿ ನಿಮ್ಮ ನಾಗರಿಕರ ಮೇಲಾಗ್ಲಿ ದಾಳಿ ಮಾಡ್ತಿಲ್ಲ ಅಂತ. ಉಗ್ರರನ್ನ ಮಟ್ಟ ಹಾಕುವಲ್ಲಿ ಭಾರತ ಇಟ್ಟಂತ ಹೆಜ್ಜೆಯನ್ನ ಒಂದ್ ರೀತಿಯಲ್ಲಿ ಪಾಕಿಸ್ತಾನ ಪ್ರಶಂಸಿಸಬೇಕಿತ್ತು. ಆದ್ರೆ ಪಾಕಿಸ್ತಾನ ಮಾಡಿದ್ದೇನು? ಹೇಳ್ಕೊಂಡು ತಿರುಗಿದ್ದು ಉಗ್ರರೇ ಇಲ್ಲ, ಉಗ್ರ ನೆಲೆಗಳೇ ಇಲ್ಲ, ಭಾರತ ನಮ್ಮ ಮೇಲೆ ದಾಳಿ ಮಾಡ್ತಿದೆ ಅಂತ. ಹಾಗಾಗಿ ಉತ್ತರ ಕೊಡ್ತೀವಿ ಅಂತ ಹೇಳಿ ನಮ್ಮ ನಗರಗಳ ಮೇಲೆ ದಾಳಿ ಮಾಡುವಂತಹ ದುಸ್ಸಾಹಸಕ್ಕೆ ಕೈ ಹಾಕಿದ್ರು. ನಮ್ಮ ಸೇನೆ ಅದಕ್ಕೆ ಪ್ರತಿ ದಾಳಿ ನಡೆಸಿ ಪ್ರತ್ಯುತ್ತರವನ್ನ ಕೊಟ್ಟಿದೆ. ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನ್ಯೂಟ್ರಲೈಸ್ ಮಾಡಲಾಗಿದೆ. ಲಾಹೋರ್ನಲ್ಲಿ ದಾಳಿಯಾಗಿದೆ. ಪಾಕಿಸ್ತಾನದ ಹಲವು ನಗರಗಳ ಮೇಲೆ ಡ್ರೋನ್ ದಾಳಿಯಾಗಿದೆ. ನಮ್ಮ ಮೇಲೆ ದಾಳಿ ಆಗ್ತಾ ಇದೆ, ಪಾಕಿಸ್ತಾನದ ಜನರನ್ನ ರಕ್ಷಣೆ ಮಾಡಬೇಕಾಗಿದೆ, ಭಾರತದಿಂದ ನಮ್ಮನ್ನ ರಕ್ಷಿಸಿ ಅಂತ ಪಾಕಿಸ್ತಾನಿ ಸಂಸದರುಗಳು ಕಣ್ಣೀರ್ ಹಾಕ್ತಾ ಇದ್ದಾರೆ. ನಮ್ಮನ್ನ ಕಾಪಾಡಿ ಅಂತ ಅಂಗಲಾಚ್ತಾ ಇದ್ದಾರೆ ಸಂಸದೆ. ಗಮನಿಸ್ತಾ ಇದೀವಿ, ಸಂಸದ ತಹೀರ್ ಇಕ್ಬಾಲ್ ಭಾರತದ ದಾಳಿಯಿಂದ ಪಾಕಿಸ್ತಾನವನ್ನ ರಕ್ಷಿಸಿ ಅಂತ ಬೇಡ್ಕೊಳ್ತಾ ಇರೋದನ್ನ. ಈ ರೀತಿಯಲ್ಲಿ ಪಾಕಿಸ್ತಾನದ ಪರಿಸ್ಥಿತಿ ಆಗೋದಕ್ಕೆ ಪಾಕಿಸ್ತಾನವೇ ಕಾರಣ. ಈವರೆಗೂ ಪಾಕಿಸ್ತಾನ ಮಾಡಿದ್ದೇನು? ಉಗ್ರರನ್ನ ಪೋಷಿಸ್ತಾ ಬಂತು, ಹೇಳ್ಕೊಂಡಿದ್ದು ಮಾತ್ರ ನಾವು ಉಗ್ರರಿಂದ ಶೋಷಿತರು ಅಂತ. ಪದೇ ಪದೇ ಗಡಿಯಲ್ಲಿ ಕದನ ವಿರಾಮ ಉಲ್ಲಂಘನೆ ಮಾಡಿಕೊಂಡು ಅಪ್ರಚೋದಿತ ದಾಳಿಯನ್ನ ನಡೆಸ್ತಾ ಬಂದಿದೆ. ನೋಡ್ಕೊಂಡು ಸುಮ್ಮನೆ ಇರ್ಬೇಕಿತ್ತ ಭಾರತೀಯ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H M D H.